ಇಂಡಿಯಾ ಬುಕ್ ರೆಕಾರ್ಡ್ ಸೇರಿದ ತ್ರಿಷಾ ಅರುಣ್ ಗೌಡ. ತ್ರಿಷಾ ಅರುಣ್ ಗೌಡ ಎಂಬ ಬಾಲಕಿ ಇಂಡಿಯಾ ಬುಕ್ ರೆಕಾರ್ಡ್ ಎಂಬ ದಾಖಲೆ ಮಾಡಿದ್ದಾಳೆ. ಚನ್ನರಾಯಪಟ್ಟಣ ಕೋಟೆ ಬಡಾವಣೆ ಕಾವೇರಿ ಮತ್ತು ಅರುಣ್ ಕುಮಾರ್ ಅವರ ಪುತ್ರಿಯಾಗಿದ್ದಾರೆ. ತ್ರಿಷಾ ಹನುಮಾನ್ ಚಾಲೀಸ, ಮಂತ್ಸ್ ನೇಮ್ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಹೇಳ್ತಾರೆ. ಪ್ಲಾನೆಟ್ಸ್ ನೇಮ್ಸ್ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರ ಹೆಸರು, ಇಂಗ್ಲಿಷ್ ರೈಮ್ಸ್ ಮತ್ತು ಸುಮಾರು ಫ್ಲಾಶ್ ಕಾರ್ಡ್ ನೇಮ್ಸ್ ಅನ್ನ ಹೇಳ್ತಾರೆ. ಸ್ವರಗಳ ಹೆಸರು ಮತ್ತು ಇಂಗ್ಲಿಷ್ ವರ್ಣಮಾಲೆಯನ್ನ ಹೇಳ್ತಾರೆ. ಇವರಿಗೆ ಐಬಿಆರ್ ಅಚೀವರ್ ಎಂಬ ಬಿರುದು ನೀಡಲಾಗಿದೆ. ತ್ರಿಷಾ ಅರುಣ್ ಗೌಡ ಎಂಬ ಬಾಲಕಿ ಇಂಡಿಯಾ ಬುಕ್ ರೆಕಾರ್ಡ್ ಎಂಬ ದಾಖಲೆ ಮಾಡಿದ್ದಾಳೆ. ಚನ್ನರಾಯಪಟ್ಟಣ ಕೋಟೆ ಬಡಾವಣೆ ಕಾವೇರಿ ಮತ್ತು ಅರುಣ್ ಕುಮಾರ್ ಅವರ ಪುತ್ರಿಯಾಗಿದ್ದಾರೆ. ತ್ರಿಷಾ ಹನುಮಾನ್ ಚಾಲೀಸ, ಮಂತ್ಸ್ ನೇಮ್ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಹೇಳ್ತಾರೆ. ಪ್ಲಾನೆಟ್ಸ್ ನೇಮ್ಸ್ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರ ಹೆಸರು, ಇಂಗ್ಲಿಷ್ ರೈಮ್ಸ್ ಮತ್ತು ಸುಮಾರು ಫ್ಲಾಶ್ ಕಾರ್ಡ್ ನೇಮ್ಸ್ ಅನ್ನ ಹೇಳ್ತಾರೆ. ಸ್ವರಗಳ ಹೆಸರು ಮತ್ತು ಇಂಗ್ಲಿಷ್ ವರ್ಣಮಾಲೆಯನ್ನ ಹೇಳ್ತಾರೆ. ಇವರಿಗೆ ಐಬಿಆರ್ ಅಚೀವರ್ ಎಂಬ ಬಿರುದು ನೀಡಲಾಗಿದೆ. ಇಂಡಿಯಾ ಬುಕ್ ರೆಕಾರ್ಡ್ ಸೇರಿದ ತ್ರಿಷಾ ಅರುಣ್ ಗೌಡ.
ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಿಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ.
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 ಎಸ್. January, February.
January, February, March, April, May, June, August, September, October, November,
December.
ಹೋಗ್ರಮ್ಮ.
ಬೇಡ. Sunday, Monday.
Sunday, Monday, Tuesday, Wednesday, Thursday, Friday, Saturday.
Yes. ಮಕ್ಕಳಿಗೆ ಜ್ಞಾನಪೀಠ ಪ್ರಶಸ್ತಿ ಕುವೆಂಪು ಅವ್ರದ್ದು ಜ್ಞಾನಪೀಠ ಪ್ರಶಸ್ತಿ.
Kuvempu, Raghavendra, Shivaram Karanth, Gokak, Ananthamurthy, Girish Karnad, Chandrashekhar Kambar,
ನಿಮ್ಮ ಹಾಯ್.
ಹಾಯ್.
ನಿಮ್ಮ ಹೆಸರೇನು ಮಗಳೇ?
ತಿಶಾ.
ಪಪ್ಪ ಹೆಸರು?
ಅರುಣ.
ಅಮ್ಮ ಹೆಸರು?
ಕಾವೇರಿ.
ನಿಮ್ದು ಯಾವ ಊರು ಮಗಳೇ?
ಚನ್ನಪಟ್ಟಣ.
ನಮ್ದು ಯಾವ ತಾಲೂಕು?
ಚನ್ನಪಟ್ಟಣ.
ಯಾವ ಡಿಸ್ಟಿಕ್ಕು?
ಹಾಸನ್.
ವಾವ್, ಎಷ್ಟು ಚೆನ್ನಾಗಿ ಹೇಳ್ತಲ್ಲ ತ್ರಿಷಮ್ಮ. ಶ್ಲೋಕ ಹೇಳು ಮಗಳೇ.
ಓಂ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಗುರುಭ್ಯೋ ನಮಃ.
ನೆಕ್ಸ್ಟ್ ವಕ್ರತುಂಡ.
ವಕ್ರತುಂಡಾಯ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ.
ಎಸ್, ಗುರು ಬ್ರಹ್ಮ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ.
ಎಸ್, ಇದೇಳಿ, ತ್ವಮೇವ ಮಾತಾಚ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ದ್ರವಿಣಂ ತ್ವಮೇವ.
ತ್ವಮೇವ ಸರ್ವ.
ತ್ವಮೇವ ಸರ್ವ ಮಮ ದೇವ ದೇವ.
ಎಸ್, ಕರಗ್ರೆ ವಸತೆ ಹೇಳಿ.
ಕರಗ್ರೆ ವಸತೆ ಲಕ್ಷ್ಮಿ ಕಾಮರೂಪಿಣಿ.
ಕರಮಧ್ಯೆ.
ಕರಮಧ್ಯೆ ಸ್ಥಿತೆ ಗೌರಿ. ಪ್ರಭಾತೆ ಕರದರ್ಶನ.
ಎಸ್.
ನೆಕ್ಸ್ಟ್ ಐಟಮ್.
ನೆಕ್ಸ್ಟ್ ಯಾವುದಿದೆ ನಿಮಗೆ? ಶ್ಲೋಕ, ಇಂಗ್ಲೀಷ್ ರೈಮ್ಸ್ ಇದೆ ಆಯಿತಾ? ಇಂಗ್ಲೀಷ್ ರೈಮ್ಸು ಮಗಳೇ. ಪೊಯಮ್ಸ್ ಹೇಳಿ, ರೈಮ್ಸ್ ಹೇಳಿ.
Special, special, special me. How I wonder what I be. In this big world I can be anything I want to be.
S, pitter patter ಹೇಳಿ.
Pitter patter I for summer style. E I C umbrella, keep it I. When the rest over, a some is to glow. Little stars start to but go young, go young, go.
Yes, purple are grapes.
Purple yes, purple plus. Purple is a ginger, soul is a blues. Oh my done.
Yes, come little children.
Come little children, come to me. I will teach you A B C, A B C D E F G H I J K L M N P, L M N P Q R S T U V W X Y Z, X Y Z. Sugar at the back. If they don't tell it, better go to bed.
Yes, Trishima, ಇದೇಳಿ, ಹನುಮಾನ್ ಚಾಲೀಸ ಹೇಳು ಮಗಳೇ.
Open your eyes, Johnny eyes, close your eyes, Jai Hanuman, Sagar Sagar, Teja Kapi Shitil, Loka Pujagar, Nama ದೂತ ಅತುಬಿತು ಬರುಧಾಮ ಅಂಜನಿ ಪುತ್ರ ಪವನ ಸುತು ಧಾಮ ಮಹಾವೀರ ನಿತ್ಯ ಬಜರಂಗಿ ಕುಮತಿ ನಿವಾರ ಸುಮತಿಗೆ ಸಂಗಿ.
ಎಸ್, ನ್ಯಾಷನಲ್ ಅಂತ ಹೇಳು ಮಗಳೇ.
ಜನಗಣ ಮನ ಅಧಿನಾಯಕ ಜಯದೆ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗ ಉಚ್ಚಲ ಜನತಿ ತರಂಗ ಸಬ ಸುಬರಾಮಯ ಜಾದೆ ಸಬ ಶುಭಾಶಿಷ ಮಾಮೆ ಜಾದೆ ಜನ ಜನ ಜನಗಣ ಮಂಗಳ ನಾಯಕ ಜಯದೆ ಭಾರತ ಭಾಗ್ಯ ವಿಧಾತ ಜಯದೆ ಜಯದೆ ನೇಷನ್. ಜಯ ಕರ್ನಾಟಕ ಮಾತೆ.
ಎಸ್, ನೆಕ್ಸ್ಟ್ ಮಗಳೇ. ಪಿಟ್ಟರ್ ಪಿಟ್ಟರ್ ಹೇಳಿದ್ರಾ? ಇದು ಹಾಂ, ಹೇಳಿ.
ಅನ್ನದಾತ. ಅನ್ನದಾತ ಸುಖಿನೋ ಭವತು.
ಎಸ್, ನೆಕ್ಸ್ಟು ರಣಿ, ಅದು ಇನ್ನೊಂದು ಹೇಳ್ತಿರಲ್ಲ.
Stand it is. Stand it is.
ಹಾಂ.
Attention.
ಮಗಳೇ, ಇದು ರ್ಯಾಬಿಟ್ಸ್ ಅಂದ್ರನ್.
Rabbit on the right, rabbit on the right, eat after one, two, click, cluster. Rabbit on the right, rabbit on the right, eat after one, two, click, cluster. Rabbit on the right.
Next ಮಗಳೇ, ಇದು Johnny Johnny yes papa.
Johnny, Johnny, yes, Papa. Eating sugar, no, Papa.
Telling.
<coughs> Telling lies, open your mouth, ha, ha, ha.
Twinkle twinkle.
Twinkle, twinkle, little star, how I wonder what you are.
Up.
Up and under water air. In.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.